ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕರ್ನಾಟಕ ರಾಜ್ಯ ಮದ್ಯಪಾನ ಸಂಯಮ ಮಂಡಳಿ, ವಾರ್ತಾ ಮತ್ತು ಸಾರ್ವಜನಿಕರ ಸಂಪರ್ಕ ಇಲಾಖೆ, ಮಂಡ್ಯ ಇಲಾಖೆ, ಪದವಿ ಪೂರ್ವ ಶಿಕ್ಷಣ ಇಲಾಖೆ, ಶಾಲಾ ಶಿಕ್ಷಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಭಾರತೀಯ ರೆಡ್ ಕ್ರಾಸ್, ಅನನ್ಯ ಹಾರ್ಟ್ ಮಂಡ್ಯ, ಡಾಕ್ಟರ್ ಮಹಾಂತ ಶಿವಯೋಗಿ ಸ್ವಾಮೀಜಿ ಅವರ ಜನ್ಮದಿನದ ಪ್ರಯುಕ್ತ ವ್ಯಸನ ಮುಕ್ತ ದಿನಾಚರಣೆ ಇಂದು ಎಸ್ಬಿ ಸಮುದಾಯ ಭವನದಲ್ಲಿ ನಡೆಯಿತು. ಇದೇ ವೇದಿಕೆಯಲ್ಲಿ doctor Meera Shivalingaiah, doctor Siddalingappa N Hugar, doctor Shashank, ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ನಾಗರಾಜ ಚಲುವಯ್ಯ, ಸಿಪಿಯು ಉಪನಿರ್ದೇಶಕರು, ವಾರ್ತಾ ಅಧಿಕಾರಿಗಳು ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Girish, N K S T V four news, Mandya.
ಹೇಳಿದ್ದಾರೆ. ವ್ಯಸನ ಅಂದ್ರೆ ಏನು? ಈ ಮನುಷ್ಯನಿಗೆ ಬಹಳಷ್ಟು ವ್ಯಸನಗಳಿರ್ತವೆ ಅಲ್ವಾ? ಈ ವ್ಯಸನ ಅಂದ ತಕ್ಷಣನೇ ನಾವು ಡಾಕ್ಟರ್ ಮಹಾಂತ ಶಿವಯೋಗಿ ಸ್ವಾಮೀಜಿಯವರು ಒಬ್ಬ ಸಾಧುವಾಗಿ, ಸನ್ಯಾಸಿಯಾಗಿ, ಒಬ್ಬ ಸ್ವಾಮೀಜಿಯಾಗಿ ಜನಸಾಮಾನ್ಯರಲ್ಲಿ ಹಣವನ್ನು ಭಿಕ್ಷೆ ಬೇಡಿ, ಆಹಾರ ಪದಾರ್ಥ ಭಿಕ್ಷೆ ಬೇಡಿ ಒಂದು ಮಠ ಕಟ್ಟಬೇಕಾದಂತವರು ಈ ನಾಡಿನ ವ್ಯಸನದ ಭ್ರಮೆಯನ್ನು ನೋಡಿ, ಇಲ್ಲಿಂದ ನಾನು ಆಹಾರ ಹಣವನ್ನು ಬೇಡೋದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ, ಎಲ್ಲ ಸಾರ್ವಜನಿಕರು, ಅದು ಭಕ್ತರಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಅವರ ವ್ಯಸನಗಳನ್ನ ನಾನು ಸ್ವೀಕರಿಸೋಣ, ಅವರೆಲ್ಲರೂ ಕೂಡ ವ್ಯಸನ ಮುಕ್ತ ಮಾಡಿ ಆರೋಗ್ಯಕರವಾದಂತಹ ಒಂದು ಸ್ವಾಸ್ಥ್ಯ ಜೀವನವನ್ನ ನಿರ್ಮಾಣ ಮಾಡಿಕೊಳ್ಳಿ, ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಆಗ್ಲಿ, ಆಮೇಲೆ ಸ್ವಾಸ್ಥ್ಯ ರಾಷ್ಟ್ರ ನಿರ್ಮಾಣ ಆಗ್ಲಿ ಅನ್ನೋ ಅಪೇಕ್ಷೆ ಪಡ್ತಾರೆ. ಅವರ ಸಾಧನೆಗೋಸ್ಕರ ರಾಜ್ಯ ಸರ್ಕಾರ ಅವರ ಜನ್ಮದಿನವನ್ನ ವ್ಯಸನ ಮುಕ್ತ ದಿನ ಅಂತೇಳಿ ಆಚರಣೆ ಮಾಡ್ತಾ ಇದೆ. ನಿಮ್ಗೆಲ್ಲ ಗೊತ್ತಿರಬಹುದು, ತತ್ವಜ್ಞಾನಿ, ಭಾರತ ರಾಷ್ಟ್ರಪತಿ ಆಗಿದ್ದಂಥವರು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ರವರ ಜನ್ಮದಿನವನ್ನ ನಾವು ಶಿಕ್ಷಕರ ದಿನಾಚರಣೆ ಮಾಡ್ತೀವಲ್ಲ. ಹಾಗೆ ಭಾರತದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರೂರವರ ಜನ್ಮದಿನವನ್ನ ಮಕ್ಕಳ ದಿನಾಚರಣೆ ಅಂತ ಮಾಡ್ತೀವಲ್ವಾ. ನೋಡಿ, ಒಬ್ಬೊಬ್ಬ ವ್ಯಕ್ತಿ ರಾಷ್ಟ್ರದ ದೊಡ್ಡ ಶಕ್ತಿಯಾಗಿ ಅವರ ಜನ್ಮದಿನ ಸಾರ್ಥಕ ಪಡ್ಕೊಂತೆ. ನೋಡಿ, ಸ್ವಾಮೀಜಿಯವರ ಹೆಸರಿನಲ್ಲಿ ರಾಜ್ಯ ಸರ್ಕಾರ ವ್ಯಸನ ಮುಕ್ತ ದಿನಾಚರಣೆ ಮಾಡಿ ಅಂತ ಹೇಳಿದೆ. ಅದರ ಹಿನ್ನೆಲೆ ಏನು ಅಂತ ನಾವು ತಿಳ್ಕೋಬೇಕಾಗಿದೆ, ಅದರ ಮಹತ್ವ ಏನು ಅಂತ ತಿಳ್ಕೋಬೇಕಾಗಿದೆ. ಯಾಕೆ ನಾವು ಪೂರ್ವಭಾವಿ ಸಭೆಯಲ್ಲಿ ಎಲ್ಲರನ್ನೂ ಕರೆಸಿ ಹೆಚ್ಚು ಹೇಳಬೇಕು ಅಂತ ಹೇಳಿದ್ವಿ ಅಂದ್ರೆ, ಸಾಂಕೇತಿಕವಾಗಿ ಮಾಡಬೇಕು, ಮಾಡ್ಬೋದಾಗಿತ್ತು. ನೀವು ಬೇರೆ ಜಿಲ್ಲೆಗೆ ಹೋದ್ರೆ ಇಷ್ಟು ಕಾಲ ಫೋಟೋ ಇಟ್ಟು ಒಂದು ಹೂವು ಎಸ್ದು ಮನೆಗೆ ಹೋಗಿ ಮಲಿಕೊಂಡಿರ್ತಾರೆ ಕೆಲವರು ಅಲ್ವಾ. ನಾನು ಯಾಕೆ ಈ ವಿಷಯ ಹೇಳಿದೆ ಅಂದ್ರೆ, ವಿಶೇಷವಾಗಿ ಇತ್ತೀಚೆಗೆ ನಮ್ಮ ಸಮಾಜದಲ್ಲಿ ವ್ಯಸನ ಜಾಸ್ತಿ ಆಗ್ತಾ ಇದೆ.